ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹಾಂ, ಹೇಳಿ ಸರ್.
ಏಟ್ ಹಂಡ್ರೆಡ್ ಒಂದು ಗಾಡಿ ಕಳ್ಸ್ಕೊಟ್ಲ ಮಾರುತಿ ಸುಜುಕಿ.
ಹೌದು, ಏಟ್ ಹಂಡ್ರೆಡ್, ಎರಡು ಸಾವಿರ ಎಂಟು ಒಂಬತ್ತು, ಸಿಂಗಲ್ ಓನರ್.
ಹೌದಾ?
M P five engine, L P G with ಗ್ಯಾ L P G with petrol.
ಹ್ಮ್ ಹಾಂ ಹಾಂ
F C fresh ಮಾಡಿಕೊಡ್ತೀವಿ. ಇನ್ಸೂರೆನ್ಸ್ ಇನ್ನ ಎಂಟು ತಿಂಗಳಿದೆ.
ಓಕೆ ಓಕೆ ಇದು ಫೀಚರ್ಸ್ ಏನಂದ್ರೆ ಗಾಡಿದು?
ಅದು ಎಂ ಪಿ ಫೈವ್ ಇಂಜನ್ ಅದ, A C, power steering.
A C, power steering.
ಹಾಂ.
ಪವರ್ ವಿಂಡೋ ಏನು ಬರಲ್ಲ?
ಹಾಂ.
ಪವರ್ ವಿಂಡೋ ಏನು ಬರಲ್ಲ ಇದು ಗಾಡಿ?
ಫೋರ್ ಹಂಡ್ರೆಡ್ ಬರ.
ರನ್ನಿಂಗ್ ಎಷ್ಟಾಗಿದೆ ಸರ್ ಇದು ಗಾಡಿ?
ರನ್ನಿಂಗ್ ಒಂದು ಫಿಫ್ಟಿ ತೌಸಂಡ್ ಏನಾಗಿದೆ ಸರ್, ಫಿಫ್ಟಿ ಸಿಕ್ಸ್ಟಿ ತೌಸಂಡ್.
ಹೌದಾ? ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ಇದೆ, ಚೆನ್ನಾಗಿದೆ.
ಚೆನ್ನಾಗೈತೆ. ಪೆಟ್ರೋಲ್ ಮತ್ತೆ ಎಲ್ ಪಿ ಜಿ ಎರಡು ಇದೆಯಾ?
ಹಾಂ, ಎಲ್ ಪಿ ಜಿ ಇದೆ.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರ ಸರ್ ಇದು?
ಏ, company fitted.
Company fitted. ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Bagalkot.
Bagalkot local?
Local.
Dent scratches ಏನಿಲ್ಲ ಗಾಡಿ?
ಹಾಂ, ಸ್ಮಾಲ್ ಡೆಂಟ್ ಇದೆ, ಎಲ್ಲ ಮಾಡ್ತೀವಿ ಅದು.
ಎಲ್ಲ ಮಾಡಿಸಿದ್ರಾ? ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಹದಿನೈದು ಹೇಳ್ತೀವಿ, ಒಂದು ಲಕ್ಷ ಮಟ್ಟ ಬಿಡ್ತೀವಿ.
ಒಂದು ಹದಿನೈದು ಹೇಳ್ತೀರಾ, ಒಂದು ಲಕ್ಷ ಕೊಡ್ತೀರಾ?
ಒಂದು ಲಕ್ಷ ಫೈನಲ್.
ಒಂದು ಲಕ್ಷ ಫೈನಲ್. ಎರಡು ಸಾವಿರದ ಎಷ್ಟು ಮಾಡಲ್ ಇದೆ ಗಾಡಿ?
ಎರಡು ಸಾವಿರ ಎಂಟು ಒಂಬತ್ತು ರಿಜಿಸ್ಟ್ರ್.
ಹ್ಮ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀವಿ.
ಎಫ್ ಸಿ ಪ್ರೆಸ್ ಆಗಿ ಮಾಡಿಸ್ಕೊಡ್ತೀರಾ?
ಇನ್ಸೂರೆನ್ಸ್ ಇನ್ನೂ ಎಂಟು ತಿಂಗಳಿದೆ.
ಎಂಟು ತಿಂಗಳೈತೆ, ಎಫ್ ಸಿ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಓಕೆ.
ಲೊಕೇಶನ್ ಇಲ್ಲ ಅಂದ್ರೆ?
Bagalkot location, local.
Local. ಒಂದು ಲಕ್ಷ ಫೈನಲ್.
ಒಂದು ಲಕ್ಷ ಫೈನಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
Okay.